ಸ್ನೇಹಿತರೆ, welcome to A J Tech Kannada YouTube channel. ಸ್ನೇಹಿತರೆ, ಇವತ್ತಿನ ವಿಷಯ ಏನಂದರೆ, ನೀವೇನಾದರೂ ಪಿ ಎಫ್ ಖಾತೆಯನ್ನು ಹೊಂದಿದರೆ, ಯಾವುದಾದ್ರೂ ಖಾಸಗಿ ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಾಯಿದ್ರೆ ನಿಮಗೆ ಖಂಡಿತವಾಗೂ ಪಿ ಎಫ್ ಅಕೌಂಟ್ ಇದ್ದೇ ಇರುತ್ತೆ. ಅಲ್ಲಿ ನಿಮಗೆ ಹಣದ ಅವಶ್ಯಕತೆ ಬಂದಾಗ ಪಿ ಎಫ್ನ ಅಡ್ವಾನ್ಸ್ನ ಯಾವ ರೀತಿ ತೊಗೊಳ್ಳೋದಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಬನ್ನಿ. ಮೊದಲಿಗೆ ನೀವು ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿಕೊಂಡು ಅಲ್ಲಿ ಮೆಂಬರ್ ಹೋಮ್ ಅಂತ ಟೈಪ್ ಮಾಡಿ. ಟೈಪ್ ಮಾಡಿದ ನಂತರ ಈ ಥರ ಫಸ್ಟ್ ಆಪ್ಷನ್ನು ಮೆಂಬರ್ ಹೋಮ್ ಅಂತ ಕಾಣುತ್ತೆ, ಅದನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ಥರ Employee Provident Fund Organisation India ಅಂತ ಹೋಮ್ ಪೇಜ್ ಬರುತ್ತೆ. ಇಲ್ಲಿ ನಿಮ್ಮ ಪಿ ಎಫ್ ನಂಬರು, ಪಾಸ್ವರ್ಡು ಮತ್ತು ಕೆಳಗೆ ಕಾಣ್ತಿರೋ ಕ್ಯಾಪ್ಚನ್ನ ಹಾಕಿ ಸೈನ್ ಇನ್ ಮಾಡಬೇಕಾಗ್ತದೆ. ನಾನಿವಾಗ ಸೈನ್ ಇನ್ ಮಾಡ್ತೀನಿ. ಸೈನ್ ಇನ್ ಮಾಡಿದ ನಂತರ ಈ ಥರ ನಿಮ್ಮದು ರಿಜಿಸ್ಟರ್ಡ್ ಮೊಬೈಲ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಹಾಕಿ ಇಲ್ಲಿಗೆ ಕೆಳಗೆ ಕಾಣ್ತಾ ಇರತಕ್ಕಂಥ ಕ್ಯಾಪ್ಚನ್ನ ಫಿಲ್ ಮಾಡಿ ಸಬ್ಮಿಟ್ ಅಂತ ಮಾಡಿದರೆ ಈ ಥರ ಇ ಪಿ ಎಫ್ದು ಹೋಮ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ಈ ಥರ ನಾಲ್ಕು ಐದು ಆಪ್ಷನ್ ಬರುತ್ತೆ. ಆನ್ಲೈನ್ ಸರ್ವಿಸ್ ಅಂತ ಕಾಣ್ತಾ ಇದೆಯಲ್ಲ, ಇಲ್ಲಿಗೆ ಬರಬೇಕಾಗ್ತದೆ ನೀವು. ಇಲ್ಲಿಗೆ ಬಂದು ಫಸ್ಟ್ ಕಾಣ್ತಾ ಇದೆಯಲ್ಲ ಕ್ಲೈಮ್ ಫಾರಮ್ ತರ್ಟಿ ಒನ್ ಅಂತ, ಅದನ್ನು ಕ್ಲಿಕ್ ಮಾಡಿದ್ರೆ ಈ ಥರ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ಪಿ ಎಫ್ಗೆ ಕೊಟ್ಟಿರ್ತಕ್ಕಂಥ ಅಕೌಂಟ್ ನಂಬರ್ನ ಫಿಲ್ ಮಾಡಬೇಕಾಗ್ತದೆ. ನಾನೀಗ ಫಿಲ್ ಮಾಡ್ತಾಯಿದ್ದೀನಿ. ಫಿಲ್ ಮಾಡಿದ ನಂತರ ವೆರಿಫೈ ಅಂತ ಕೊಡಿ, ನಂತರ ಪಾಪಪ್ಗೆ ಎಸ್ ಕೊಡಿ, ನಂತರ ಪ್ರೊಸೀಡ್ ಅಂತ ಮಾಡಿ. ಪ್ರೊಸೀಡ್ ಅಂತ ಮಾಡಿದ ನಂತರ ನೆಕ್ಸ್ಟು ಇನ್ನೊಂದು ಪೇಜ್ ಈ ಥರ ಓಪನ್ ಆಗುತ್ತೆ. ಇಲ್ಲಿ ಬಂದು ಪಿ ಎಫ್ ಅಡ್ವಾನ್ಸ್ ಅಂತ ಕ್ಲಿಕ್ ಮಾಡಿ. ನೆಕ್ಸ್ಟು ನಿಮ್ಮ ಪಿ ಎಫ್ ನಂಬರ್ನ ಚೂಸ್ ಮಾಡ್ಕೊಳ್ಳಿ. ನೆಕ್ಸ್ಟು ರಿಕ್ವೈರ್ಡ್ ಅಂದರೆ ನಿಮ್ಗೆ ಯಾವ ಉದ್ದೇಶಕ್ಕೋಸ್ಕರ ಪಿ ಎಫ್ ಅಡ್ವಾನ್ಸ್ ಬೇಕು ಅಂತ ಕೇಳುತ್ತೆ. ನಾವು ಮದುವೆ ಉದ್ದೇಶ ಇರೋದ್ರಿಂದ ಮದುವೆ ಅಂತ, ಅಲ್ಲಿ ಇನ್ನೂ ಸುಮಾರು ಹಲವಾರು ಉದ್ದೇಶಗಳಿವೆ. ನಿಮ್ಗೆ ಯಾವ ಉದ್ದೇಶ ಬೇಕು ಅಂತ ಚೂಸ್ ಮಾಡ್ಕೊಳ್ಳಿ. ಪಿ ಎಫ್ಗೆ ಅಪ್ಲೈ ಮಾಡೋಕ್ಕಿಂತ ಮೊದಲು ನಿಮ್ಮದು ಅಮೌಂಟ್ ಎಷ್ಟಿದೆ ಅಂತ ಫಸ್ಟು ನೋಡ್ಕೋಬೇಕು. ಪಿ ಎಫ್ನಲ್ಲಿ ಒಟ್ಟು ಟೋಟಲ್ ಅಮೌಂಟು ಎಷ್ಟಿದೆ, ನೀವು ಎಷ್ಟಕ್ಕೆ ಅಪ್ಲೈ ಮಾಡ್ತೀರ ಅಂತ ಈ ಥರ ಪಿ ಎಫ್ ಪಾಸ್ಬುಕ್ಕಿಗೆ ಬಂದು ನಿಮ್ಮ ಒಟ್ಟು ಅಮೌಂಟ್ನ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಡೀಟೇಲ್ ಆಗ್ತದೆ ತೋರಿಸುತ್ತೆ. ಇಲ್ಲಿ ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ಪೆನ್ಷನ್ ಅಮೌಂಟು, ಇದನ್ನ ತೆಗಿಯೋಕ್ಕೆ ಬರಲ್ಲ. ಆಫ್ಟರ್ ಸಿಕ್ಸ್ಟಿ ಇಯರ್ಸ್ ಆದಮೇಲೆ ನಿಮಗೆ ಪೆನ್ಷನ್ ಬರುತ್ತೆ. ಇಲ್ಲಿ ಎಂಪ್ಲಾಯ್ ಶೇರು, ಎಂಪೈರ್ ಶೇರು ಎರಡು ಸೇರಿ ಒಟ್ಟು ಅಮೌಂಟ್ ತೋರಿಸುತ್ತೆ. ಆ ಅಮೌಂಟಲ್ಲಿ ನೀವು ಸುಮಾರು ಶೇಕಡ ಎಪ್ಪತ್ತರಷ್ಟು ಕ್ಲೈಮ್ ಮಾಡ್ಕೋಬೋದು. ನೋಡಿ, ಇಲ್ಲಿ ಕಾಣ್ತಾ ಇದೆ, ಆದಷ್ಟು ಮಾತ್ರನ ತಗೋಬೋದು. ಅಷ್ಟರಲ್ಲಿ ಸೆವೆಂಟಿ ಪರ್ಸೆಂಟ್ ತಗೋಬೋದು. ಅದೆಲ್ಲ ನಮಗೆ ನೋಡಿಕೊಂಡು ನೆಕ್ಸ್ಟ್ ಬಂದು ನಾವು ಇಲ್ಲಿ ಅಮೌಂಟ್ನ ಹಾಕಬೇಕು. ಇವಾಗ ನಾನು ಅಲ್ಲಿ ಎರಡು ಹತ್ತೊಂಬತ್ತಿದೆ, ನಾನು ಒಂದೂವರೆ ಲಕ್ಷಕ್ಕೆ ಹಾಕ್ತಾಯಿದ್ದೀನಿ. ಇಲ್ಲಿ ನೀವು ನಿಮ್ಮ ಅಡ್ರೆಸ್ಸನ್ನು ಫಿಲ್ ಮಾಡಿ. ಸ್ಟೇಟು ಮತ್ತು ಡಿಸ್ಟಿಕ್ನ ಆಟೋಮೆಟಿಕ್ಕಾಗಿ ತಗೊಳುತ್ತೆ. ನಂತರ ನಿಮ್ಮ ಪಿನ್ ಕೋಡ್ನ ಹಾಕಿ.
ಹಾಕಿದ ನಂತರ ನೀವೊಂದು ಚೆಕ್ಕು, ಕ್ಯಾನ್ಸಲ್ ಚೆಕ್ಕು ಇಲ್ಲಾಂದರೆ ಒಂದು ಪಾಸ್ಬುಕ್ ಫ್ರಂಟ್ ಪೇಜನ್ನು ಅಪ್ಲೋಡ್ ಮಾಡಬೇಕಾಗ್ತದೆ. ನಾನು ಅದನ್ನು ಸ್ಕ್ಯಾನ್ ಮಾಡಿ ಇಟ್ಕೊಂಡಿದ್ದೀನಿ. ಅದು ಬಿಲೋ ಫೈವ್ ಹಂಡ್ರೆಡ್ ಕೆ ವಿಗಿಂತ ಕೆಳಗಿರಬೇಕು. ಆ ಥರ ಸೆಟ್ ಮಾಡ್ಕೊಂಡು ಇಟ್ಕೊಂಡು ಸ್ಕ್ಯಾನ್ ಮಾಡ್ಕೊಂಡು ಇಟ್ಕೊಂಡು ನಂತರ ಪಾಸ್ಬುಕ್ನ ಅಪ್ಲೋಡ್ ಮಾಡ್ಬೇಕಾದ್ರೆ ಒಂದು ಸರಿ ಕರೆಕ್ಟಾಗಿದೆ ಅಂತ ನೋಡ್ಕೊಳ್ಳಿ. ನೋಡ್ಕೊಂಡಿದ ನಂತರ ಹಿಂಗೆ ಲೆಫ್ಟ್ ಸೈಡಲ್ಲಿ ಒಂದು ಟಿಕ್ ಬಾಕ್ಸ್ ಇದೆ, ಅದನ್ನು ಕ್ಲಿಕ್ ಮಾಡಿ get Aadhaar O T P ಅಂತ ಕ್ಲಿಕ್ ಮಾಡಿದ್ರೆ ನಿಮ್ಮ ರಿಜಿಸ್ಟರ್ಡ್ ಮೊಬೈಲಿಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಇಲ್ಲಿ ಫಿಲ್ ಮಾಡಿ ವ್ಯಾಲಿಡೇಟ್ ಒ ಟಿ ಪಿ ಮತ್ತು ಸಬ್ಮಿಟ್ ಕ್ಲೈಮ್ ಫಾರ್ಮ್ ಅಂತ ಕಾಣ್ತಾ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡಿದ್ರೆ ನಿಮ್ಮ ಪಿ ಎಫ್ ಸಕ್ಸಸ್ಫುಲ್ಲಾಗಿ ಅಡ್ವಾನ್ಸ್ಗೆ ತೊಗೊಳ್ಳಿಕ್ಕೆ ಸಬ್ಮಿಟ್ ಆಯಿತು. ಕ್ಲಿಕ್ here ಅಂತ ಕ್ಲಿಕ್ ಮಾಡಿದ್ರೆ ನಿಮಗೊಂದು ಅಕ್ನಾಲಜ್ಮೆಂಟ್ ಕಾಪಿ ಶೋ ಆಗುತ್ತೆ. ಅದನ್ನು ಬೇಕಿದ್ದರೆ ನೀವು ಪಿ ಡಿ ಎಫ್ ಮಾಡಿ ಸೇವ್ ಮಾಡಿ ಇಟ್ಕೋಬೋದು. ಇಲ್ಲ ಕಸ್ಟಮರ್ ಯಾರಾದ್ರೂ ಹಾಕ್ಕೊಡ್ತಾ ಇದ್ದೀರಾ ಅಂತ ಅಂದರೆ ಅದನ್ನು ಪ್ರಿಂಟ್ ತೆಗ್ದು ಅವ್ರಿಗೆ ಪ್ರಿಂಟ್ನ ಕೊಡ್ಬೋದು. ನಾನೀಗ ನೋಡಿ ಈ ಪೇಜ್ನ ಪ್ರಿಂಟ್ ತೊಗೊಳ್ತಾ ಇದ್ದೀನಿ. ಈ ಥರ ಇರುತ್ತೆ ಸಬ್ಮಿಟ್ ಆದಮೇಲೆ. ನಂತರ ನೀವು ಒಂದು ಒಂದು ಸೆವೆನ್ ಡೇಸ್ ಬಿಟ್ಟು ಮತ್ತೆ ನೀವು ಪಿ ಎಫ್ ಸೆಟಲ್ ಆಗಿದೆಯಾ, ಕ್ಲೈಮ್ ಆಗಿದೆಯಾ ಅಂತ ಮೆಂಬರ್ ಹೋಮ್ ಅಂತ ಕ್ಲಿಕ್ ಮಾಡಿದ್ರೆ ಈ ಥರ E P F member passbook ಅಂತ ಒಂದು ಫಾ ಇದು ಓಪನ್ ಆಗುತ್ತೆ. ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ನಿಮ್ಮದು ಯು ಎ ಎನ್ ನಂಬರು ಮತ್ತು ಪಾಸ್ವರ್ಡು ಕೆಳಗೆ ಕಾಣ್ತಾ ಇರೋ ಕ್ಯಾಪ್ಚನ್ನ ಹಾಕಿ ಸೈನ್ ಇನ್ ಅಂತ ನೀವು ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜಿಗೆ ಕರ್ಕೊಂಡು ಹೋಗುತ್ತೆ. ವೆಯ್ಟ್ ಮಾಡಿ ನೋಡಿ, ಈ ಥರ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಕ್ಲೈಮ್ ಅಂತ ಕಾಣ್ತಾ ಇದೆಯಲ್ಲ, ಕ್ಲೈಮ್ಸ್ ಅಂತ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಮೂರು ಆಪ್ಷನ್ ಬರುತ್ತೆ, ಪೆಂಡಿಂಗು, ಸೆಟಲ್ಡು ಮತ್ತು ರಿಜೆಕ್ಟ್ ಅಂತ. ಇಲ್ಲಿ ಸೆಟಲ್ಡ್ ಆಗಿರೋದು ನೋಡಿ, ಇದು ಸಕ್ಸಸ್ಫುಲ್ಲಾಗಿ ಅವ್ರ ಖಾತೆಗೆ ಕ್ರೆಡಿಟ್ ಆಗಿದೆ. ತಾರೀಕು ಸಮೇತ ಮತ್ತು ಎಷ್ಟು ಅಮೌಂಟ್ ಬಂದಿದೆ ಎಲ್ಲ ತೋರಿಸುತ್ತೆ. ಇದಿಷ್ಟು ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.